ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ನಮಗೆ ಇನ್ನೊಂದೆರಡು ಮೂರು ದಿನ ಹೊರಗಡೆ ಹೋಗೋದಿದೆ, ಅದಕ್ಕೋಸ್ಕರ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಕೊಳ್ತಾ ಇದ್ದೇವೆ. ಕೆಲವೊಂದು ಥಿಂಗ್ಸ್ ನಾಳೆಗೆ, ಇನ್ನು ಕೆಲವೊಂದು ಥಿಂಗ್ಸ್ ಅದ್ರ ನೆಕ್ಸ್ಟ್ ದಿನ ಎರಡು ದಿನ ಹೊರಗಡೆ ಹೋಗೋದಿದೆ, ಅದಕ್ಕೋಸ್ಕರ. ಇದು ನಾಳೆ ಹೋಗೋದಿದೆ ಅಲ್ವಾ, ಅದು ನಮ್ದು ಫ್ರೆಂಡ್ದು ಎಂಗೇಜ್ಮೆಂಟ್ ಇದೆ. ಬೆಳಗ್ಗೆ ಹೋಗಿ ಸಂಜೆ ಬರುವಂತಹ ಪ್ಲಾನ್. ಇದಕ್ಕೆ ಆರುಷ್ಗೆ ಒಂದು ಜೊತೆ ಬಟ್ಟೆ ಮತ್ತೆ ಡೈಪರ್ಸ್, ಟಿಶ್ಯೂ ಪೇಪರ್, ಹಾಗೆ ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ಕವರ್ಸ್. ಅವರದ್ದು ಡೈಪರ್ ಎಲ್ಲ ಚೇಂಜ್ ಮಾಡುವಾಗ ಅದನ್ನ ಬಿಸಾಡೋಕೆ ಕವರ್ಸ್ ಬೇಕಾಗುತ್ತೆ, ಅಥವಾ ನ್ಯೂಸ್ ಪೇಪರ್ ಏನಾದ್ರೂ ಹಿಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಹಾಗೆ ಅವ್ರಿಗೆ ಏನಾದ್ರೂ ತಿನ್ನೋದಕ್ಕೆ ಬೇಕಾದ್ರೆ ಸ್ನ್ಯಾಕ್ಸ್ ತರ, ಅದ್ರ ಜೊತೆಗೆ ಸ್ವಲ್ಪ ಟಾಯ್ಸ್, ಇದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಈ ಬ್ಯಾಗ್ ಇದು ನೆಕ್ಸ್ಟ್ ದಿನ ಹೋಗೋದಿದೆ ಅಂತ ಹೇಳಿದ್ನಲ್ವಾ, ಸೊ ಎಂಗೇಜ್ಮೆಂಟ್ ಇಂದ ಬಂದು ರಾತ್ರಿ ಪ್ಯಾಕ್ ಮಾಡೋದಕ್ಕೆ ಜಾಸ್ತಿ ಟೈಮ್ ಸಿಗೋದಿಲ್ಲ ಅಂತ ಹೇಳಿ ಇವತ್ತೇ ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದಾವೆ. ಮೇಜರ್ ಥಿಂಗ್ಸ್ ಏನ್ ಬೇಕು ಸ್ಪೆಷಲ್ ಆಗಿ ಈ ಬಟ್ಟೆಗಳನ್ನ ಇವತ್ತೊಂದು ಪ್ಲಾನ್ ಮಾಡಿ ಪ್ಯಾಕ್ ಮಾಡಿ ಇಟ್ಬಿಟ್ರೆ ನಾಳೆಗೆ ಜಾಸ್ತಿ ಕೆಲಸ ಇರೋದಿಲ್ಲ. ಆದ್ರೆ ಆರುಷ್ನನ್ನ ಇಟ್ಕೊಂಡು ಎಲ್ ಇಬ್ರು ನಾವು ಒಂದೇ ತರ ಪ್ಯಾಕ್ ಮಾಡೋದಕ್ಕಾಗೋದಿಲ್ಲ, ಅವನ್ ಹಿಂದೆ ಒಬ್ರು ಇರ್ಬೇಕಾಗ್ತದೆ. ನಾವ್ ಈ ತರ ಕೆಲ್ಸದಲ್ಲಿರುವಾಗ ಅವನಿಗೆ ಜಾಸ್ತಿ ಹಸಿವಾಗೋದು, ಬಾಯಾರಿಕೆ ಆಗೋದು, ಅಥವಾ ವಾಶ್ರೂಮ್ ಹೋಗೋದು ಇದೆಲ್ಲ ಇರುತ್ತೆ. ನಾನು ಹೊರಗಡೆ ಅವನನ್ನ ಕರ್ಕೊಂಡು ಹೋಗುವಾಗ ಒಂದು ಸಿರಪ್, ಜ್ವರದ್ದು ಸಿರಪ್ ಒಂದು ಸ್ಕಿಪ್ ಮಾಡೋದಿಲ್ಲ. ಬೇರೆ ಎಲ್ಲ ಯಾವ್ದದ್ದು ನಾನು ಮೆಡಿಸಿನ್ಸ್ ಇಟ್ಕೊಂಡು ಹೋಗೋದಿಲ್ಲ. ಜಸ್ಟ್ ಒಂದು ಪ್ಯಾರಾಸಿಟಮಾಲ್ ಅಥವಾ ಕಾಲ್ಪೋಲ್ ಏನಿರುತ್ತೆ ಅದನ್ನೇ ಯೂಸ್ ಮಾಡೋದು ನಾನು. ಅವನು ಚಿಕ್ಕೋನಿರುವಾಗದಿಂದ ಅದನ್ನೊಂದು ಕೊಂಡೋಗ್ತೇನೆ. ಪ್ಯಾಕಿಂಗ್ ಎಲ್ಲ ಆಗಿ ನಮ್ದು ನಿದ್ದೆ ಆಗಿ ಬೆಳಗ್ಗೆ ಎದ್ದು ನಂದು ಎಕ್ಸಸೈಸ್ ಕ್ಲಾಸ್ ಮುಗೀತು. ಅದಾದ್ಮೇಲೆ ಇದು ಸೆಕೆಂಡ್ ಸೆಷನ್. ಇದರಲ್ಲಿ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಹೊತ್ತು ಮೆಡಿಟೇಷನ್ ಬಗ್ಗೆ ಹೇಳಿ ಕೊಡ್ತಾರೆ, ಅದನ್ನ ಇಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ. ಇದು ನಾವು ಕೇಳ್ತಾ ಇದ್ರೆ ಆಯ್ತು. ಮೆಡಿಟೇಷನ್ ಒಂದು ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಅದಾದ್ಮೇಲೆ ಜಸ್ಟ್ ಅವರು ಮಾತಾಡ್ತಾ ಇರ್ತಾರೆ, ನಾವು ಕೇಳ್ತಾ ಇದ್ರೆ ಆಯ್ತು. ನಾನು ಬೇರೆ ಕೆಲಸ ಮಾಡುವಾಗ ಕೂಡ ಇದನ್ನ ಕೇಳ್ತಾ ಇರ್ತೇನೆ. ಅದನ್ನ ಪ್ರೀವಿಯಸ್ ವ್ಲಾಗ್ ಅಲ್ಲಿ ಕೂಡ ಹಾಕಿದ್ದೇನೆ. ಆ, ಅದಾದ್ಮೇಲೆ ನಾನೊಂದ್ ಎರಡ್ ಮೂರು ವ್ಲಾಗ್ಸ್ ಇದೆ ಕ್ಯಾಪ್ಚರ್ ಮಾಡಿದ್ದು, ಬಟ್ ಅದನ್ನ ಎಡಿಟ್ ಮಾಡದೆ ಅದ್ರ ನೆಕ್ಸ್ಟ್ ವ್ಲಾಗ್ ಅನ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಸುಮಾರು ವಿಷಯಗಳಿವೆ, ಇದೆಲ್ಲ ಆದ್ಮೇಲೆ ನಾನು ಅಪ್ಲೋಡ್ ಮಾಡೋದು. ಇದೆಲ್ಲ ತುಂಬಾ ಲೇಟ್ ಆದ್ರೆ ಅಷ್ಟೊಂದು ಏನು ಥ್ರಿಲ್ ಇರೋದಿಲ್ಲ ಅಂತ ಹೇಳಿ ಇದನ್ನೆಲ್ಲ ಇವಾಗ್ಲೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ ಈ ಸೆಷನ್ ಅಲ್ಲಿ ನಮ್ಗೆ ಏನು ನಮ್ಗೆ ಆ ಮೆಡಿಟೇಷನ್ ಆದ್ಮೇಲೆ ಏನ್ ಅನ್ನಿಸ್ತದೆ ಅದನ್ನ ನೋಟ್ ನೋಟ್ ಡೌನ್ ಮಾಡ್ಕೊಳ್ಳಿ, ಅಥವಾ ನಮ್ ನಮ್ಗೆ ಏನಾದ್ರೂ ಡೈರಿ ತರ ಬರೆಯೋದ್ರಿಂದ ಅಭ್ಯಾಸ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಸೊ ಕೆಲವೊಂದು ಪಾಯಿಂಟ್ಸ್ ಅನ್ನ ಹಾಗೆ ನಾನು ನೋಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನನ್ನದು ಎರಡು ಸೆಷನ್ ಮುಗಿಯುವಾಗ ಸೂರ್ಯೋದಯ ಆಗ್ತಾ ಇರುವಂತಹ ಟೈಮ್ ಆಗಿದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಆಕಾಶ. ಸುಮ್ನೆ ಹಾಗೆ ಕ್ಯಾಪ್ಚರ್ ಮಾಡುವ ಅಂತ ಅನ್ನಿಸ್ತು. ಇವತ್ತು ಆಕ್ಚುಲಿ ಹೊರಡ್ಬೇಕು ತಿಂಡಿ ಎಲ್ಲ ಆದ್ಮೇಲೆ, ಆದ್ರೂ ಸುಮಾರಷ್ಟು ಟೈಮ್ ಇದೆ. ಬೆಳಗ್ಗೆ ಬೇಗ ಏಳೋದ್ರಿಂದ ತುಂಬಾ ಪ್ರಯೋಜನಗಳಿವೆ. ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ಒಂದು ವ್ಲಾಗ್ ಮಾಡ್ತೇನೆ. ನಾವು ಅದನ್ನ ಅಭ್ಯಾಸ ಮಾಡ್ಕೊಳ್ಳುವವರೆಗೆ ನಮ್ಗೆ ತುಂಬಾ ಉದಾಸೀನ ಅದು ಇದು ಅಂತ ಹೇಳಿ ಸುಮಾರಷ್ಟು ಎಕ್ಸ್ಕ್ಯೂಸಸ್ ಅನ್ನ ನಾವೇ ತಗೊಳ್ತೇವೆ. ಆಕ್ಚುಲಿ ನಾನ್ ಕೂಡ ಇಷ್ಟು ಸಮಯ ಯಾಕೆ ಇದನ್ನ ಸ್ಕಿಪ್ ಮಾಡಿದೆ ಅಂತ ಹೇಳಿ ಕೆಲವೊಂದ್ಸಲ ನನ್ಗೆ ಗಿಲ್ಟಿ ಫೀಲ್ ಫೀಲ್ ಆದಾಗ ಆಗ್ತದೆ. ತುಂಬಾ ಬೆನಿಫಿಟ್ಸ್ ಇದೆ ನಾವು ಬೇಗ ಎದ್ದು ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ. ನಾನು ಬೆಳಗ್ಗಿನ ತಿಂಡಿ ಇಲ್ಲಿ ಮಾಡ್ತಾ ಇದ್ದೇನೆ. ನಿನ್ನೆ ಇಡ್ಲಿ ಹಿಟ್ಟನ್ನ ರುಬ್ಬಿ ಇಟ್ಕೊಂಡಿದ್ದೆ, ಇವತ್ತು ಇಡ್ಲಿ ಮಾಡ್ತಾ ಇದ್ದೇನೆ. ನಾನು ಬೆಳಗಿನ ತಿಂಡಿ ಬಗ್ಗೆ ಇವಾಗ ನನ್ನ ಪ್ಲಾನ್ಸ್ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ. ಆದ್ರೂ ಇವ ಅದ್ರ ಜೊತೆಗೆ ಇವತ್ತು ಹೊರಗಡೆ ಕೂಡ ಹೋಗೋದು ಇರೋದ್ರಿಂದ ಆದಷ್ಟು ಸಿಂಪಲ್ ಆಗಿ ಮಾಡಿದ್ರೇನೆ ಒಳ್ಳೇದು. ತುಂಬಾ ಜಾಸ್ತಿ ಇದ್ರಲ್ಲೇ ಟೈಮ್ ಕಳೆದು ಬಿಟ್ರೆ ಮತ್ತೆ ಆರುಷ್ ಎದ್ದೇಳ್ತಾನೆ, ಅವನ್ನ ಹಿಡ್ಕೊಂಡು ಮ್ಯಾನೇಜ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಧೀರಜ್ ಬೆಳಗ್ಗೆ ಜಿಮ್ ಹೋಗಿದ್ದಾರೆ, ಹಾಗಾಗಿ ಆರುಷ್ನನ್ನ ಕೂಡ ಹಿಡ್ಕೊಂಡು ಅಡುಗೆ ಕೂಡ ಮಾಡಿ ನಾವು ರೆಡಿ ಆಗ್ಬೇಕು ಇವತ್ತು. ಆರುಷ್ ಇವಾಗ ಎದ್ದಿದ್ದಾನೆ, ಅವನಿಗೆ ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ತೋರಿಸಿ ಎಲ್ಲ ಸಮಾಧಾನ ಮಾಡಿದ್ರೆ ಮತ್ತೆ ಆರಾಮಾಗಿರ್ತಾನೆ. ಇವಾಗ ಇನ್ನೊಂದು ಹೊಸದಾಗಿ ಶುರುವಾಗಿದೆ, ನಾವು ಏನಾದ್ರೂ ಅಡುಗೆ ಮಾಡುವಾಗ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಹೇಳೋದು. ಅವನಿಗೆ ಏನು ಕರಿಬೇವಿನ ಎಲೆ ಹಾಕಿದ್ಮೇಲೆ ಒಗ್ಗರಣೆಗೆ ಏನಾದ್ರೂ ಹಾಕ್ಲಿಕ್ಕೆ ಕೊಡೋದು ನನಗೆ ಕೂಡ ಭಯ, ಅಥವಾ ಸಾಸಿವೆ ಕೂಡ ಹಾಗೆ ಚಟ್ಪಟ ಅನ್ನುತ್ತಲ್ವಾ, ಮಕ್ಳಿಗೆ ಕೈಗೆ ಅದು ಬಿಸಿ ತಾಗಿದ್ರೆ ಪಾಪ ನೋವಾಗುತ್ತಂತ ಹೇಳಿ ಕಡಲೆಬೇಳೆ ಅಥವಾ ಉದ್ದಿನ ಬೇಳೆ ಜೀರಿಗೆ ಎಲ್ಲ ಹಾಕುವಾಗ ಅವನನ್ನೇ ಎತ್ತಿ ಇಟ್ಕೊಳ್ತೇನೆ, ಅವನು ಹಾಕ್ತಾನೆ. ಅವನಿಗೆ ಇದ್ರಲ್ಲಿ ಏನೋ ಒಂಥರ ಜಾಸ್ತಿ ಇಂಟ್ರೆಸ್ಟ್. ಇದು ಒಂದ್ ಸ್ವಲ್ಪ ದಿನ ಇರ್ತದೋ ಅಥವಾ ಕಂಟಿನ್ಯೂ ಆಗ್ತದೆ ಏನೋ ಗೊತ್ತಿಲ್ಲ, ಬಟ್ ಅವನಿಗೆ ತುಂಬಾ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನ ನನ್ಗೆ ಸ್ಟ್ರಿಕ್ಟ್ ಆಗಿ ನೋ ಅನ್ನೋದಕ್ಕೆ ಕೂಡ ಬೇಜಾರಾಗತ್ತೆ. ಅವನನ್ನ ಸೈಡಲ್ಲಿ ಕುತ್ಕೊಳ್ಳಿಸೋದು, ಅವನನ್ನ ಅಲ್ಲಿ ಸೈಡಲ್ಲಿ ಕುತ್ಕೊಂಡು ನಾನು ಈ ಕಡೆ ಅಡಿಗೆ ಮಾಡೋದು ಅದನ್ನೆಲ್ಲ ನಾನು ಮಾಡೋದೇ ಇಲ್ಲ. ತುಂಬಾ ರಿಸ್ಕಿ ಅದು, ಮಕ್ಕಳು ಬಿದ್ದು ಬಿಟ್ರೆ ಗೊತ್ತೇ ಆಗೋದಿಲ್ಲ ನಮ್ಗೆ, ನಾವು ಹೋಗಿ ಅವ್ರನ್ನ ಹಿಡಿಯುವಷ್ಟು ಟೈಮ್ ಇರೋದಿಲ್ಲ ನಮ್ಗೆ. ಹಾಗೆ ಅವರಿಗೆ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗದೆ ಹೋಗಬಹುದು. ಅದಕ್ಕೋಸ್ಕರ ಅವನನ್ನ ನಾನು ಕೆಳಗಡೆನೆ ಬಿಡ್ತೇನೆ. ಒಂದ್ ಎರಡು ಬಗೆ ಇದಕ್ಕೆ ಪಾತ್ರೆಗೆ ಹಾಕಿ ಮತ್ತೆ ಕೆಳಗಡೆ ಹೋಗುವ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ರೆ ಹೊರ ಕೆಳಗಡೆ ಹೋಗ್ತಾನೆ. ನಾನು ಇವತ್ತು ಇಡ್ಲಿ ಜೊತೆಗೆ ಕೊಕೊನಟ್ ಚಟ್ನಿ ಮಾಡಿದ್ದೆ. ಕೊಕೊನಟ್ ಮತ್ತೆ ಸ್ವಲ್ಪ ಶೇಂಗಾ ಹಾಕಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದೆ. ಕೊಕೊನಟ್ ಚಟ್ನಿಗೆ ಒಗ್ಗರಣೆ ಹಾಕದಿದ್ರೂನು ನಡೀತದೆ, ಬಟ್ ಶೇಂಗಾ ಚಟ್ನಿಗೆ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಈ ಚಟ್ನಿಗೆಲ್ಲ ಒಗ್ಗರಣೆ ಹಾಕುವಾಗ ಸ್ಟವ್ ಮೇಲೆ ಬೀಳುತ್ತಲ್ವಾ, ಅದನ್ನ ಒದ್ದೆ ಬಟ್ಟೆಯಲ್ಲಿ ಒರೆಸೋದು ಅಷ್ಟೊಂದು ಒಳ್ಳೇದಲ್ಲ. ಬೇಕಾದ್ರೆ ನಾವು ಟಿಶ್ಯೂ ಯೂಸ್ ಮಾಡಬಹುದು, ಇಲ್ಲದಿದ್ರೆ ಸ್ಟವ್ ಮತ್ತೆ ತಣ್ಣಗಾದ್ಮೇಲೆ ಒರೆಸಿದ್ರೆ ಬೆಸ್ಟ್ ಅಂತ ಹೇಳ್ಬಹುದು. ಪಪ್ಪ ಇವತ್ತು ನಮ್ ಜೊತೆ ಬರೋದಿಲ್ಲ ಎಂಗೇಜ್ಮೆಂಟ್ಗೆ, ಸೊ ಅವರಿಗೆ ಕೂಡ ಸ್ವಲ್ಪ ಪಲ್ಯ ಎಲ್ಲ ಕುಕ್ ಮಾಡಿ ಇಡ್ತಾ ಇದ್ದೇನೆ, ಮಧ್ಯಾಹ್ನಕ್ಕೆ ಬೇಕಾಗತ್ತಂತ ಹೇಳಿ. ಇಡ್ಲಿ ಕುಕ್ ಆಯ್ತು.
ಇವಾಗ ಆರುಷ್ಗೆ ಬ್ರಷ್ ಮಾಡಿಸ್ತಾ ಇದ್ದಾನೆ. ಅವಾಗ್ಲೇ ಹೇಳ್ತಿದ್ದೆ ಬೇಡ ಬೇಡ ಅಂತ ಹೇಳ್ತಿದ್ದ. ಹಾಗೆ ನನ್ಗೆ ಅಲ್ಲಿ ಕೂಡ ಸ್ವಲ್ಪ ಕೆಲಸ ಇತ್ತಲ್ವಾ, ಹಾಗೆ ಡಿಲೇ ಆಯ್ತು. ಆ ಇಲ್ಲಿ ಬ್ರಷ್ ಮಾಡೋದಕ್ಕೆ ಕೊಟ್ಟಿದ್ದೇನೆ. ನಮ್ಗೆ ಇವತ್ತು ಹೊರಡ್ಬೇಕು, ಟೈಮ್ ಜಾಸ್ತಿ ಇಲ್ಲ ಅಂದಾಗ ಮಕ್ಳಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಗೋದು, ಎಕ್ಸ್ಪ್ಲೋರ್ ಮಾಡೋದು ಯೋಚನೆ ಇನ್ನೂ ಜಾಸ್ತಿ ಆಗೋದು. ಅದು ಸ್ಲೋಲಿ ಬ್ರಷ್ ಇದ್ದ ಬಾಕ್ಸ್ ಅನ್ನ ಓಪನ್ ಮಾಡಿ ಬ್ರಷ್ ಅನ್ನ ಹೊರಗಡೆ ತೆಗಿತಾ ಇದ್ದಾನೆ. ಬೇಗ ತೆಗಿ ತೆಗಿ ಅಂತ ಹೇಳಿದ್ರು ಮತ್ತೆ ಬ್ರಷ್ ಮಾಡಿಸ್ತಾ ಇದ್ದಾನೆ. ನಾನೇ ಮಾಡಿದ್ರೆ ಸ್ವಲ್ಪ ಬೇಗ ಆಗತ್ತೆ, ಆದ್ರೆ ಕೆಲವೊಂದಿನ ಕೇಳೋದೇ ಇಲ್ಲ, ನಾನೇ ಮಾಡ್ತೇನೆ ಅಂತ ಹೇಳ್ತಾನೆ. ರೌಂಡ್ ರೌಂಡ್ ತಿರುಗಿಸು ಅಂತ ಹೇಳಿದ್ರು ಒಟ್ಟಾರೆ ತಿರುಗಿಸ್ತಾನೆ. ಹಾಗೆ ಬ್ರಷ್ ಮಾಡೋದಕ್ಕಿಂತ ಜಾಸ್ತಿ ಚೀವ್ ಮಾಡೋದೇ ಜಾಸ್ತಿ. ಬೇಗ ಬೇಗ ಹಾಳಾಗತ್ತೆ ಬ್ರಷ್. ಅದಕ್ಕೋಸ್ಕರ ಇದನ್ನ ಪರ್ಚೇಸ್ ಮಾಡುವಾಗ ಸೆಟ್ ಆಫ್ ಸಿಕ್ಸ್ ಅಥವಾ ಫೋರ್ ಏನೋ ತಗೊಂಡಿದ್ದೇನೆ. ಕೆಲವೊಂದು ಸೇಮ್ ಕಲರ್ ಅಲ್ಲಿ ಇದೆ, ಬಟ್ ಚೆನ್ನಾಗಿದೆ ಇದು, ಪರವಾಗಿಲ್ಲ. ಅವನಿಗೆ ಒಂದೆರಡು ತಿಂಗಳಿಗೆ ಯೂಸ್ ಮಾಡೋದಕ್ಕೆ ಆರಾಮಾಗಿ ಆಗತ್ತೆ. ಆ ನಾವಿವಾಗ ಹೊರಡ್ತಾ ಇದ್ದೇವೆ. ತುಂಬಾ ಸಿಂಪಲ್ ಆದಂತಹ ಬಟ್ಟೆ ಹಾಕೊಂಡಿದ್ದೇನೆ, ತುಂಬಾ ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ. ಯಾಕಂದ್ರೆ ಇದು ನಮ್ದು ಬೆಳಗ್ಗೆಯಿಂದ ಸಂಜೆವರೆಗೆ ಆಗತ್ತೆ ಇವತ್ತು ಹೊರಗಡೆ ಹೋಗೋದು. ಮತ್ತೆ ಕಾರ್ ತಗೊಂಡ್ ಹೋಗ್ತಾ ಇಲ್ಲ ನಾವು, ಮೆಟ್ರೋ ಅದು ಇದು ಆ ತರ ಟ್ರಾನ್ಸ್ಪೋರ್ಟೇಶನ್ ತಗೊಂಡ್ ಹೋಗ್ತಾ ಇದ್ದೇವೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಅಲ್ಲಿ. ಹಾಗಾಗಿ ಪ್ಯೂರ್ ಕಾಟನ್ ಡ್ರೆಸ್ ಹಾಕಿದ್ದೇನೆ. ಕಂಫರ್ಟೇಬಲ್ ಇದ್ರೇನೆ ಚೆನ್ನಾಗಿರುತ್ತೆ, ಎಂಟೈರ್ ಡೇ ಇರ್ಬೇಕಲ್ವಾ ಅದ್ರಲ್ಲಿ. ಹಾಗೆ ಆರುಷ್ಗೆ ಕೂಡ ತುಂಬಾ ಸಿಂಪಲ್ ಆಗಿ ಏನು ಡ್ರೆಸ್ ಹಾಕಿ ರೆಡಿ ಮಾಡಿಸಿದ್ದೇನೆ. ಶೂಸ್ ಎಲ್ಲ ಹಾಕಿದ್ರೆ ಮಕ್ಳಿಗೆ ಮತ್ತೆ ಅನ್ಕಂಫರ್ಟೇಬಲ್ ಫೀಲ್ ಆಗುವಂತಹ ಚಾನ್ಸ್ ಇರುತ್ತೆ. ಅವನಿಗೆ ಈ ತರದ ಚಪ್ಪಲ್ ತುಂಬಾ ಕಂಫರ್ಟೇಬಲ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನೇ ಚೂಸ್ ಮಾಡಿದ. ಅವನೇ ಇದಾಗ್ತಾನೆ ಅಂತ ಹೇಳಿ ಓಕೆ ಅಂದೆ. ಇಲ್ಲಿ ನಾವು ಮೆಟ್ರೋ ಸ್ಟೇಷನ್ ಬಂದ್ವಿ. ಮೆಟ್ರೋ ಸ್ಟೇಷನ್ ವರೆಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋದ್ವಿ. ಇನ್ನು ನಮ್ಗೆ ಮೆಟ್ರೋದಲ್ಲಿ ಮಿನಿಮಮ್ ಒಂದ್ ಗಂಟೆ ಜರ್ನಿ ಇದೆ. ಅದಾದ್ಮೇಲೆ ನಾವು ಬೇರೆ ತರದ ಟ್ರಾನ್ಸ್ಪೋರ್ಟೇಶನ್ ನೋಡಿ ಮತ್ತೆ ನಾವು ಫಂಕ್ಷನ್ ಹಾಲ್ಗೆ ಹೋಗ್ಬೇಕು. ಆ ಏನಂದ್ರೆ ನಮ್ಮ ಕಾರ್ ತಗೊಂಡ್ ಹೋದ್ರೆ ತುಂಬಾ ಸುಸ್ತಾಗತ್ತೆ. ಯಾಕಂದ್ರೆ ನಾವು ಒಂದ್ ಎಂಡ್ ಇಂದ ಇನ್ನೊಂದು ಎಂಡಿಗೆ ಹೋಗ್ಬೇಕು ಬೆಂಗಳೂರು ಸಿಟಿ ಒಳಗಡೆ. ಹಾಗಾಗಿ ತುಂಬಾ ಟ್ರಾಫಿಕ್ ಇರುತ್ತೆ. ನಮ್ಗೆ ಮೆಟ್ರೋ ಚೂಸ್ ಮಾಡಿದಷ್ಟು ಫಾಸ್ಟ್ ಆಗಿ ಟ್ರಾಫಿಕ್ ಅಲ್ಲಿ ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಈ ತರ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಅನ್ನ ಚೂಸ್ ಮಾಡಿದ್ದು. ಮೆಟ್ರೋದಿಂದ ಇಳಿಯುವಾಗ ಮೆಟ್ರೋ ಸ್ಟೇಷನ್ ಇಂದ ಹೊರಗಡೆ ಹೋಗುವವರೆಗೆ ತುಂಬಾ ಕಿರಿಕಿರಿ ಮಾಡ್ತಿದ್ದ ಆರುಷ್. ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿತ್ತು ಅವನಿಗೆ, ಯಾಕಂದ್ರೆ ಅವನಿಗೆ ನಿದ್ದೆ ಬಂದಿತ್ತು. ಸೊ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗುವಾಗ ನಿದ್ದೆ ಮಾಡಿಬಿಟ್ಟ. ಇಲ್ಲಿ ನಾವ್ ಏನ್ ಮಾತಾಡ್ತಿದ್ದೇವೆ ಅಂದ್ರೆ, ನಮ್ದೊಂದು ಹಳೇದು ಫೋಟೋ ಇದೆ. ಈ ತರ ನಾವು ಅಲ್ಲಿ ಒಬ್ರು ಇಲ್ಲಿ ಒಬ್ರು ಕುತ್ಕೊಂಡು ಮಧ್ಯದಲ್ಲೇನೋ ಒಂದು ಕವರ್ ಏನೋ ಇಟ್ಕೊಂಡು ಕುತ್ಕೊಂಡಿದ್ದೇವೆ, ಅದ್ರದ್ದು ಸೆಲ್ಫಿ ಇದೆ. ಆ ಇವಾಗ ನಮ್ ಮಧ್ಯ ಆರುಷ್ ಕೂಡ ಇದ್ದಾನೆ. ಸೊ ಅದು ಯಾವಾಗ್ಲೂ ನಮ್ಗೆ ನೆನಪಾಗುತ್ತೆ, ಯಾವ್ದೋ ಒಂದು ಕ್ಯಾಬ್ ಅಲ್ಲಿ ಹೋಗುವಾಗ ಆ ತರ ತೆಗೆದಂತಹ ಒಂದು ಸೆಲ್ಫಿ ಇರೋದನ್ನ ಹೇಳ್ತಾ ಇದ್ವಿ. ಇದಾದ್ಮೇಲೆ ನಾವ್ ಇವಾಗ ಫಂಕ್ಷನ್ ಹಾಲಿಗೆ ರೀಚ್ ಆದ್ವಿ. ಮನೆಯಿಂದ ಹೊರಡುವಾಗ ಫ್ರೆಶ್ ಮೀನಿನ ತರ ಹೊರಟಿದ್ವಿ, ಇಲ್ಲಿಗೆ ಬರುವಾಗ ಒಣ ಮೀನಿನ ತರ ಆಗೋಗಿದ್ದಾವೆ. ಅಷ್ಟು ದೂರ ಜರ್ನಿ ಮಾಡ್ಕೊಂಡು ಇಲ್ಲಿಗೆ ರೀಚ್ ಆದ್ವಿ. ಪಾಪ ಆರುಷ್ಗೆ ಕೂಡ ತುಂಬಾ ಸುಸ್ತಾಗಿತ್ತು. ಅವ್ನ್ ನಿದ್ದೆ ಮಾಡಿದ್ದ. ಇಳಿಬೇಕಂದ್ರೆ ಎಚ್ಚರ ಮಾಡಿಸಿ ಇಳಿಸಿ ಕರ್ಕೊಂಡ್ ಬರ್ತಾ ಇದ್ದಾವೆ. ಅವನನ್ನ ಎತ್ಕೊಂಡ್ ಹೋಗೋದು ನನ್ಗೆ ತುಂಬಾ ಕಷ್ಟ ಆಗುತ್ತೆ. ಪಾಪ ನಿದ್ದೆಯಿಂದ ಇದ್ದದ್ದು ಮಾತ್ರ ಫಂಕ್ಷನ್ ಹಾಲಿಗೆ ರೀಚ್ ಆದಾಗ ಅವ್ನ್ ನಡೆಯೋದಕ್ಕೆ ಶುರು ಮಾಡಿದ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಗ್ದಿತ್ತು, ಊಟ ಕೂಡ ಶುರುವಾಗಿತ್ತು. ಅಷ್ಟ್ ಹೊತ್ತಿಗೆ ಆಗಿದೆ ನಾವು ರೀಚ್ ಆಗುವಾಗ.
ನಾವು ಅನ್ಕೊಂಡಿದ್ವಿ ಮೊದ್ಲೇ, ಯಾಕಂದ್ರೆ ನಮ್ಗೆ ಜಾಸ್ತಿ ಫಂಕ್ಷನ್ ನೋಡೋದಕ್ಕೆ ಸಿಗೋದಿಲ್ಲ ಅಂತ ಹೇಳಿ. ತುಂಬಾ ದೂರದಿಂದ ಬರ್ಬೇಕಿತ್ತು, ಸಂಜೆ ಮತ್ತೆ ರಿಟರ್ನ್ ಹೋಗ್ಬೇಕು, ನಾಳೆ ಕೂಡ ಹೊರಗಡೆ ಹೋಗ್ಬೇಕು ಅಲ್ವಾ. ಸೊ ಓಕೆ ಅಂತ ಅಡ್ಜಸ್ಟ್ ಆಗಿದ್ವಿ. ಜಸ್ಟ್ ಏನು ಫಂಕ್ಷನ್ ಒಂದು ಅಟೆಂಡ್ ಆಗ್ಬೇಕು ಅಂತ ಹೇಳಿ ಇತ್ತು ನಮ್ಗೆ. ಸೊ ಹೋಗ್ ಬಂದ್ವಿ. ಎಲೆ ಊಟ ಇತ್ತು. ನಮ್ಮ ಆರುಷ್ ಎಲೆಯಲ್ಲಿ ಊಟ ಮಾಡೋದು ಅಂದ್ರೆ ಹೊರಗಡೆ ಫಂಕ್ಷನ್ ಹೋದಲ್ಲಿ ಎಲೆಯಲ್ಲಿ ಊಟ ಮಾಡೋದು ಇದೇ ಫಸ್ಟ್ ಟೈಮ್. ಅವನಿಗೆ ತುಂಬಾ ಖುಷಿ ಆಗೋದು. ಅವನಿಗೆ ನಾರ್ಮಲ್ ಆಗಿ ಫುಡ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದು ಕೂಡ ಈ ತರ ಸ್ಪೆಷಲ್ ಏನು ಅವನಿಗೆ ಕಾಣಿದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾನೆ ಅವನು. ಬೇರೆ ಬೇರೆ ತರದ್ದು ಫುಡ್ ಇರುತ್ತೆ, ಮತ್ತೆ ಅವನು ನೋಡುವಂತಹ ಜನ, ಪ್ಲೇಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ ಅವನಿಗೆ. ಅವನೇ ಕುತ್ಕೊಂಡು ನಾನೇ ಊಟ ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಒಂದ್ ಸೈಡ್ ಅಲ್ಲಿ ಚೇರ್ ಹಾಕಿ ಕೊಟ್ಟಿದ್ವಿ ನಾವು ಅವ್ನು ಹೇಳಿದಕ್ಕೆ. ಮತ್ತೆ ಅವನು ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಿದ್ದ. ಆ ಏನು ಸ್ವೀಟ್ಸ್ ಎಲ್ಲ ಏನಿದೆ ಎಲ್ಲವನ್ನ ಅವನಿಗೆ ಸಾಧ್ಯ ಏನಾಗುತ್ತೆ ಅದೆಲ್ಲವನ್ನ ಟೇಸ್ಟ್ ಮಾಡಿ ಚೆನ್ನಾಗಿ ಊಟ ಮಾಡಿ ಬಂದ. ಎದುರಲ್ಲಿ ಈ ತರ ಅಪೋಸಿಟ್ ಅಲ್ಲಿ ಕೂಡ ತುಂಬಾ ಜನ ಕುತ್ಕೊಂಡಿರ್ತಾರಲ್ವಾ, ಅವರೆಲ್ಲ ನೋಡಿ ನಗ್ತಿದ್ರು ಇವನು ಊಟ ಮಾಡುವಾಗ. ನಾನ್ ತಿನ್ನಿಸ್ತೇನೆ ಅಂತ ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಅವನೇ ತಿಂತಿದ್ದ. ನಮ್ದು ಎಲ್ಲಾರ್ದು ಊಟ ಆಗಿದ್ರು ನಾವು ಮಾತ್ರ ಬಾಕಿ ಇದ್ವಿ, ಅಷ್ಟು ಹೊತ್ತು ಕುತ್ಕೊಂಡು ಊಟ ಮಾಡಿದ್ವಿ. ಇಲ್ಲಿ ಮತ್ತೆ ಫಂಕ್ಷನ್ ಹಾಲ್ ಹತ್ರ ಬರುವಾಗ ಅವರು ಫೋಟೋ ಶೂಟಿಗೆ ಅಂತ ಹೇಳಿ ಹೊರಗಡೆ ಹೋಗಿದ್ರು. ನಮ್ ಫ್ರೆಂಡ್ ಅಭಿಷೇಕ್ ಮತ್ತೆ ಪೂಜಾ, ನಮ್ ಕ್ಲಾಸ್ಮೇಟ್ ಅಭಿ, ಆಕ್ಚುಲಿ ಇಬ್ಬರದು ಕ್ಲಾಸ್ಮೇಟ್, ನಿಮ್ಗೆ ಗೊತ್ತೇ ಇದೆ, ಸುಮಾರಷ್ಟು ವಿಡಿಯೋಸ್ ಅಲ್ಲಿ ನಾನು ಶೇರ್ ಮಾಡಿದ್ದೇನೆ. ಸೊ ಅವಂದ್ ಇವತ್ತು ಎಂಗೇಜ್ಮೆಂಟ್ ಇತ್ತು. ಆ ಅವಾಗ ನಾನು ಜಾಸ್ತಿ ಏನು ಕ್ಯಾಪ್ಚರೇ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಬಂದಾಗ ಆಲ್ಮೋಸ್ಟ್ ಊಟದ ಟೈಮ್ ಆಗಿತ್ತು, ಆರುಷ್ಗೆ ಕೂಡ ಹಸಿವಾಗಿತ್ತು, ಅದಕ್ಕೋಸ್ಕರ ಊಟಕ್ಕೆ ಹೋದ್ವಿ. ಇಲ್ಲಿ ಬರುವಾಗ ಮತ್ತೆ ಅವರಿಲ್ಲ, ಫೋಟೋ ಶೂಟಿಗೆ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಡೆಕೋರೇಷನ್ ಎಲ್ಲ ಏನ್ ಮಾಡಿದಾರೆ ನೋಡಿ, ಅದನ್ನ ತೆಗಿತಾ ಇದ್ರು. ನಾನು ಇವಾಗ ಇದನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ನನಗೆ ತುಂಬಾ ಇಷ್ಟ ಆಗಿತ್ತು ಈ ಡೆಕೋರೇಷನ್. ಆರುಷ್ಗೆ ಕೂಡ ತುಂಬಾ ಇಷ್ಟ ಆಗಿತ್ತು. ಅವನು ಈ ತರ ಎಲ್ಲ ನೋಡೋದು ಇದೇ ಫಸ್ಟ್ ಟೈಮ್ ಅಲ್ವಾ. ಸೊ ಫಂಕ್ಷನ್ ಹಾಲ್ ಅಲ್ಲಿ ಕೂಡ ಜಾಸ್ತಿ ಜನ ಇರ್ಲಿಲ್ಲ, ಆರಾಮಾಗಿ ಮನೆಯವರೇ ಇದ್ರು, ಪರಿಚಯದವರೇ ಅಲ್ವಾ. ಸೊ ನಾವು ಕೂಡ ಆರಾಮಾಗಿ ಇದ್ವಿ. ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ, ಅವ್ರು ಇನ್ನು ಬರ್ತಾರೆ ಬರ್ತಾರೆ ಅಂತ ಹೇಳಿ. ಕಾಲ್ ಮಾಡಿದ್ರೆ ಅವನು ಫೋನ್ ಅನ್ನ ಕೂಡ ಅವ್ರ ಕಸಿನ್ ಹತ್ರನೇ ಕೊಟ್ಟು ಹೋಗಿದ್ದ. ಸೊ ಅವ್ರು ಕೂಡ ನಮ್ ಜೊತೆನೆ ಇದ್ರು. ಹಾಗಾಗಿ ಅವ್ನ್ ಮತ್ತೆ ಸಿಗ್ಲೇ ಇಲ್ಲ. ಸುಮಾರು ಹೊತ್ತು ವೆಯ್ಟ್ ಮಾಡಿ ಮತ್ತೆ ನಾವು ಇನ್ನು ಹೊರಡ್ತೇವೆ ಅಂತ ಹೇಳಿ ಹೊರಟ್ ಬಂದ್ವಿ. ಸೊ ಅವನನ್ನ ಜಾಸ್ತಿ ಕ್ಯಾಪ್ಚರ್ ಮಾಡ್ಲಿಲ್ಲ, ಎಂಗೇಜ್ಮೆಂಟ್ ಯಾರ್ದಿದೆ ಅವರನ್ನ ಕ್ಯಾಪ್ಚರ್ ಮಾಡ್ಲೇ ಇಲ್ಲ ನಾನು. ಜಸ್ಟ್ ಹಾಲ್ ಡೆಕೋರೇಷನ್ ಮತ್ತೆ ನಮ್ಮನೆ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಇನ್ನು ಫಂಕ್ಷನ್ ಮುಗಿಸಿ ಬರ್ತಾ ಇದ್ದೇವೆ. ಎನಿವೆ ನಾಳೆ ಕೂಡ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋ ನಾನು ಏನ್ ಹಾಕ್ತೇನೆ ಅದು ಕೂಡ ನಮ್ಮ ಕ್ಲಾಸ್ಮೇಟ್ಸ್ ಇದ್ದೆ ಗೆಟ್ ಟುಗೆದರ್, ಹಾಗಾಗಿ ಅವರನ್ನ ಮತ್ತೆ ನಾವು ಮೀಟ್ ಆಗ್ತೇವೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ನಾವು ರಿಟರ್ನ್ ಬರುವಾಗ ನಮ್ಗೆ ಕ್ಯಾಬ್ ಬುಕ್ ಮಾಡಿದ್ರೆ ಕ್ಯಾಬ್ ಬಂದೇ ಇಲ್ಲ ಆ ಪ್ಲೇಸಿಗೆ. ಅದಕ್ಕೋಸ್ಕರ ಬಸ್ ಬುಕ್ ಮಾಡಿ, ಸಾರಿ ಸಾರಿ ಬಸ್ ಬುಕ್ ಅಲ್ಲ, ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಇರುತ್ತಲ್ವಾ ಬಸ್, ಅದರಲ್ಲಿ ಬಂದ್ವಿ. ನಮ್ಮ ಆರುಷ್ಗೆ ಇದು ಮೇ ಬಿ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಅವನದು ಎಕ್ಸ್ಪೀರಿಯನ್ಸ್ ಬಸ್ಸಲ್ಲಿ ಹೋಗೋದು. ಲಾಸ್ಟ್ ಟೈಮ್ ನಾವು ಊರಿಗೆ ಹೋದಾಗ ಒಮ್ಮೆ ಕರ್ಕೊಂಡು ಹೋಗಿದ್ವಿ ಲಾಸ್ಟ್ ನವೆಂಬರ್ ಅಲ್ಲಿ. ಇಲ್ಲದ್ರೆ ಅವ್ನ್ ಬಸ್ ಜರ್ನಿ ಇಲ್ಲ, ಅವನ್ಗೆ ಜಾಸ್ತಿ ಗೊತ್ತಿಲ್ಲ. ಅವ್ನ್ ತುಂಬಾ ಎಕ್ಸೈಟೆಡ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದ, ಯಾಕಂದ್ರೆ ಅವನಿಗೆ ಎಕ್ಸ್ಪೀರಿಯನ್ಸ್ ಹೊಸದಲ್ವಾ, ಅದಕ್ಕೋಸ್ಕರ ಅವನಿಗೆ ತುಂಬಾ ಖುಷಿ ಆಗ್ತಾ ಇತ್ತು. ನಮ್ಗೆ ಸ್ವಲ್ಪ ಕಷ್ಟನೇ. ನನಗೆ ಆಕ್ಚುಲಿ ತಲೆಗೆ ಬಿಸಿಲು ಬೀಳ್ತಿತ್ತು. ನಾನು ಕ್ಯಾಪ್ ಅದೆಲ್ಲ ಏನು ಕೊಂಡೋಗಿರ್ಲಿಲ್ಲ, ಶಾಲ್ ಹಾಕೊಂಡು ಹಾಗೆ ಕುತ್ಕೊಂಡಿದ್ದೆ. ಮತ್ತೆ ಮೈಗ್ರೇನ್ ಶುರುವಾದ್ರೆ ನಾಳೆ ಕೂಡ ಹೊರಗಡೆ ಹೋಗೋದಿದೆ, ಮನೆಗೆ ಹೋಗಿ ಕೆಲಸ ಮಾಡೋದಿದೆ, ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ತಲೆಗೆ ಶಾಲ್ ಹಾಕು ಅಂತ ಹೇಳಿದ್ರು ಧೀರಜ್, ಹಾಗೆ ಹಾಕೊಂಡ್ ಕುತ್ಕೊಂಡಿದ್ದೆ. ಒಂದ್ ಸ್ವಲ್ಪ ದೂರ ಬಸ್ಸಲ್ಲಿ ಬಂದ್ವಿ. ಅದಾದ್ಮೇಲೆ ನಾವು ಮತ್ತೆ ಕ್ಯಾಬ್ ಬುಕ್ ಮಾಡ್ಕೊಂಡು ಏನು ಮೆಟ್ರೋ ಸ್ಟೇಷನ್ ಹೋಗ್ಬೇಕು, ಅದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಇನ್ನು ಕ್ಯಾಬ್ ಬುಕ್ ಮಾಡ್ಕೊಂಡು ಮತ್ತೆ ಕ್ಯಾಬ್ ಬಂದ್ಮೇಲೆ ಹೋಗ್ಬೇಕು. ನಮ್ದು ಜರ್ನಿ ಹೇಗಿತ್ತು ಅಂದ್ರೆ, ಆಕ್ಚುಲಿ ಕಿಲೋಮೀಟರ್ ನೋಡಿದ್ರೆ ಪರವಾಗಿಲ್ಲ, ಅರೌಂಡ್ ಸೆವೆಂಟಿ ಕಿಲೋಮೀಟರ್ ಅನ್ಸುತ್ತೆ ನಾವು ಜರ್ನಿ ಮಾಡಿದ್ದು ಒನ್ ವೇ. ಆದ್ರೆ ನಾವು ಹೋಗಿ ಬರುವಾಗ ನಮ್ಗೆ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಂಜೆವರೆಗೆ ಆಗಿದೆ. ಆಲ್ಮೋಸ್ಟ್ ಫೈವ್ ತರ್ಟಿ ಸಿಕ್ಸ್ ಆಗ್ತಾ ಇತ್ತು ಅನ್ಸುತ್ತೆ ಮನೆಗೆ ರೀಚ್ ಆಗುವಾಗ. ಇವತ್ತಿನ ಡೇ ಹೀಗೆ ಇರುತ್ತಂತ ಹೇಳಿ ಆಲ್ರೆಡಿ ಪ್ಲಾನ್ ಮಾಡಿದ್ವಿ ಅಂಡ್ ಡಿಸೈಡ್ ಕೂಡ ಮಾಡಿದ್ವಿ. ಹಾಗಾಗಿ ನಮ್ಗೆ ಇರಿಟೇಷನ್ ಅಥವಾ ಡಿಸ್ಟರ್ಬೆನ್ಸ್ ಏನೂ ಆಗ್ಲಿಲ್ಲ. ಹೋದಂತಹ ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಾಯ್ತು, ನಮ್ಗೆ ಕೂಡ ತುಂಬಾ ಖುಷಿ ಆಯ್ತು. ಹಾಗಾಗಿ ಎಂಡ್ ಆಫ್ the day ನಾವು ತುಂಬಾ ಹ್ಯಾಪಿ ಆಗಿದ್ವಿ. ಮೆಟ್ರೋ ಸ್ಟೇಷನ್ ಬಂದಾಗ ನಮ್ಮ ಆರುಷ್ ವಾಶ್ರೂಮ್ ಹೋಗ್ಬೇಕು ಅಂದ, ಹಾಗಾಗಿ ಅವನನ್ನ ಅಲ್ಲಿ ಕರ್ಕೊಂಡು ಹೋಗಿ ಬಂದ್ವಿ. ಮೆಟ್ರೋ ಸ್ಟೇಷನ್ ಅಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ಲೇಸಿಗೆ ಹೋದಾಗ ಒಂದು ವಾಕಿಂಗ್ ಸ್ಟೈಲ್ ಕಂಪ್ಲೀಟ್ಲಿ ಚೇಂಜ್ ಆಗಿರುತ್ತೆ. ಅದು ವಾಕಿಂಗ್ ಮಾಡ್ತಾನೋ ರನ್ನಿಂಗ್ ಮಾಡ್ತಾನೋ ಗೊತ್ತಿಲ್ಲ, ಆದ್ರೆ ತುಂಬಾ ಸ್ಪೆಷಲ್ ಆಗಿ ಒಂದು ವಾಕ್ ಮಾಡ್ತಾನ ಅವನು. ಅದನ್ನ ನೋಡಿ ಅಲ್ಲಿರೋರೆಲ್ಲರೂ ಸ್ಮೈಲ್ ಕೊಡ್ತಾರೆ, ಆ ತರ ಮಾಡ್ತಾನ ಅವನು. ಅವನಿಗೆ ಇವತ್ತು ಪ್ಯಾಂಟ್ ಯೂಸ್ ಮಾಡಿರ್ಲಿಲ್ಲ ನೋಡಿ, ಫುಲ್ ಪ್ಯಾಂಟ್ ಆದ್ರೆ ಮಕ್ಳಿಗೆ ಇನ್ನೂ ಜಾಸ್ತಿ ಸೆಕೆ ಆಗತ್ತೆ. ಜಸ್ಟ್ ಸಾಕ್ಸ್ ಯೂಸ್ ಮಾಡಿದಾನೆ, ಇನ್ನು ಕಾಲ್ ಚಪ್ಪಲ್ ಏನಾದ್ರೂ ಕೆಳಗಡೆ ಬಿದ್ರೆ ಕಷ್ಟ ಆಗತ್ತೆ ಅಂತ ಹೇಳಿ. ಇಲ್ಲದ್ರೆ ತುಂಬಾ ಚೆನ್ನಾಗಾಯ್ತು ಇವತ್ತಿನ ಜರ್ನಿ. ಅವನಿಗೆ ಏನು ಕಷ್ಟ ಅಂತ ಆಗ್ಲಿಲ್ಲ, ಬೇಕಾದಷ್ಟು ನಿದ್ದೆ ಕೂಡ ಮಾಡಿದ. ನಾವು ಒಂದು ಮೆಟ್ರೋದಲ್ಲಿ ಬಂದು ಮತ್ತೆ ಮೆಟ್ರೋ ಚೇಂಜ್ ಮಾಡೋದಿತ್ತು, ಚೇಂಜ್ ಮಾಡಿ ಮತ್ತೆ ನಾವು ಮನೆಗ್ ಬಂದ್ವಿ. ಆಲ್ಮೋಸ್ಟ್ ಕತ್ಲೆ ಆಗಿತ್ತು. ಕ್ಯಾಬ್ ಬುಕ್ ಮಾಡ್ಕೊಂಡು ಮತ್ತೆ ಮನೆಗ್ ಬಂದ್ವಿ. ಆಕ್ಚುಲಿ ಒಂದು ಹೇಳೋದು ಮರ್ತಿದ್ದೆ, ನಾವು ಬಸ್ಸಲ್ಲಿ ಬರುವಾಗ ಒಬ್ರು ಅಂಕಲ್ ಇದ್ರು ಸೈಡ್ ಅಲ್ಲಿ, ಅವ್ರು ಕೂಡ ನಾನು ಕ್ಯಾಪ್ಚರ್ ಮಾಡಿರುವಂತಹ ವಿಡಿಯೋದಲ್ಲಿ ಇದಾರೆ. ನಾನು ಇವಾಗ ಅಂದ್ರೆ ಮನೆಗ್ ಬಂದ್ಮೇಲೆ ನೋಡಿದಾಗ ಅವ್ರ ಏನಂದ್ರೆ ಒಂದ್ ಸ್ವಲ್ಪ ಶೇಂಗಾ ಇರುತ್ತಲ್ವಾ ನೆಲಕಡ್ಲೆ, ಅದನ್ನ ತೆಗ್ದು ಕೈಯಲ್ಲಿ ಕೊಟ್ರು, ಹಾಗೆ ತಗೊಳ್ಳಿ ಸ್ವಲ್ಪ ಅಂತ ಹೇಳಿ. ನಾವು ಬೇಡ ಬೇಡ ಅಂತ ಹೇಳಿದ್ರೆ, ಇಲ್ಲ ಮಗು ಇದಾನಲ್ಲ ಅವನಿಗೆ ಕೊಡಿ, ಅವನನ್ನ ನೋಡಿದ್ರೆ ನನ್ಗೇನೋ ಕೊಡ್ಬೇಕು ಅಂತ ಅನ್ನಿಸ್ತು ಅಂತ ಹೇಳಿದ್ರು. ಸೊ ನಾವ್ ಜಸ್ಟ್ ಒಂದೆರಡು ತಗೊಂಡ್ವಿ. ಅದಕ್ಕೆ ಬೇಡ ಬೇಡ ನೀವು ಇಷ್ಟು ತಗೊಳ್ಳಿ ಅಂತ ಹೇಳಿ ಫುಲ್ ಕೊಟ್ಬಿಟ್ರು. ನನ್ ಬ್ಯಾಗ್ ಅಲ್ಲಿ ಕವರ್ ಇತ್ತಲ್ವಾ, ಸೊ ಕವರ್ ತೆಗ್ದು ಅದಕ್ಕೆ ಹಾಕೊಂಡೆ. ಓಕೆ ಕವರ್ ಇದೆಯಾ ನಿಮ್ಮದ್, ಹಾಗಾದ್ರೆ ಇನ್ನೂ ಸ್ವಲ್ಪ ತಗೊಳ್ಳಿ ಇನ್ನೂ ಸ್ವಲ್ಪ ತಗೊಳ್ಳಿ ಅಂತ ಹೇಳಿ ಕೊಡ್ತಾ ಇದ್ರು. ನಾವು ಬೇಡ ಅಂಕಲ್ ಬೇಡ ಅಂತ ಹೇಳಿ ಒಂದ್ ಸ್ವಲ್ಪ ಕೊಟ್ಟದನ್ನ ತಗೊಂಡ್ ಬಂದ್ವಿ. ಅದನ್ನ ಇಲ್ಲಿ ಬಂದ ತಕ್ಷಣ ನಮ್ಮ ಆರುಷ್ ನೆನ್ಪ್ ಮಾಡ್ಕೊಂಡು ಅದನ್ನ ಕೇಳ್ತಿದ್ದ, ಅದಕ್ಕೆ ಬ್ಯಾಗ್ ಓಪನ್ ಮಾಡಿ ಅದನ್ನ ತಿನ್ಲಿಕ್ಕೆ ಕೊಡ್ತಾ ಇದ್ದಾನೆ.
ಆಕ್ಚುಲಿ ಅಲ್ಲಿ ಕೂಡ ಒಂದು ಕಾಮಿಡಿ ಆಗಿತ್ತು. ಏನಂದ್ರೆ ಅವ್ರು ಕೊಡ್ತಾ ಇದಾರೆ, ನಾವು ಬೇಡ ಬೇಡ ಅಂತ ಹೇಳ್ತಾ ಇದ್ದೇವೆ, ಇವ್ನ ಅವ್ರ ಕೈಯಲ್ಲಿ ಅದನ್ನ ತೆಗ್ದು ಅದನ್ನ ಹಾಗೆ ಬಾಯಿಗೆ ಬಾಯಲ್ಲಿ ಹಾಕೊಂಡ್ಬಿಟ್ಟಿದ್ದ. ಅದರಲ್ಲಿ ಮಣ್ಣು, ಅದರ ಸಿಪ್ಪೆ ಹಾಗೆ ಬಾಯಲ್ಲಿ ಹಾಕೊಂಡ್ಬಿಟ್ಟಿದ್ದ. ಅವನಿಗೇನೋ ಸಮಾಧಾನ ಆದಾಗಾಯ್ತು ಅನ್ಸುತ್ತೆ, ಯಾರೋ ಒಬ್ರು ಏನಾದ್ರು ಕೊಡ್ತಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ಮನೆಗ್ ಬಂದು ಅದರಲ್ಲಿ ಸ್ವಲ್ ಅದ್ರದ್ದು ಸ್ವಲ್ಪ ಸಿಪ್ಪೆಯನ್ನು ತೆಗೆದು ಅವನಿಗೆ ತಿನ್ಲಿಕ್ಕೆ ಕೊಡ್ತಾ ಇದ್ದೇನೆ ನಾನು. ಹಾಗೆ ಅವನಿಗೆ ಏನಾದ್ರೂ ತಿನ್ಲಿಕ್ಕೆ ಕೊಟ್ಟಾಗ ನಾವು ಹಾಗೆ ಖಾಲಿ ಕುತ್ಕೊಂಡಿದ್ರೆ, ಅಂದ್ರೆ ನಾವ್ ಏನು ತಿಂತಾ ಇಲ್ಲ ಅಂತ ಇದ್ರೆ ಅವನೇ ಪಾಪ ಅದ್ರಲ್ಲಿ ಸ್ವಲ್ಪ ಕೊಡ್ತಾನೆ ನಮ್ಗೆ, ಅಂದ್ರೆ ಶೇರಿಂಗ್ ಮಾಡ್ತಾನೆ ಅವನು. ಬಟ್ ಅವನದು ಮೂಡ್ ಒಂದು ಚೆನ್ನಾಗಿರ್ಬೇಕು. ಮನೆಗ್ ಬಂದ ತಕ್ಷಣ ಕೈ ಕಾಲ್ ಮುಖ ತೊಳ್ಸಿದೆ ಅಷ್ಟೇ, ಇನ್ನು ಸ್ನಾನ ಮಾಡಿಸ್ಬೇಕು. ನಾನ್ ಕೂಡ ಅಷ್ಟೇ, ನಾವಿನ್ನು ಫ್ರೆಶ್ ಅಪ್ ಆಗಿ ನಾಳೆ ಏನು ವ್ಲಾಗ್ ಮಾಡ್ಲಿಕ್ಕಿದೇನೆ ನೋಡಿ, ಅಲ್ಲಿಗೆ ಹೋಗ್ಬೇಕು. ಆ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೇವೆ ನಾವು ನಾಳೆಯ ದಿನಕ್ಕೆ, ತುಂಬಾ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೇವೆ. ಸೊ ಇಷ್ಟೇ ಈ ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಮ್ದೊಬ್ಬ ಫ್ರೆಂಡ್ ಎಂಗೇಜ್ಡ್ ಇವತ್ತಿಂದ. So happy. Thank you for watching. Bye bye, take care.